ಎಂತ ಆಟ ಬರ್ರೆ.
ಅಲ್ಲ, ಭಾಗವತ್
ಒಂಬ ಒಂಬತ್ತು ಮೂವತ್ತಕ್ಕಂದ್ರೆ ಹನ್ನೊಂದು ಮೂವತ್ತಾಯ್ತು ಈಗ ಎಂತ ನಿಮ್ಗೆ?
ಹನ್ನೊಂದು ಮೂವತ್ತಾಗ್ಲಿಕ್ಕೆ ಕಾರಣ ನೀವು. ಮಧ್ಯೆ ಬಂದು ಬಾಯಿ ಹಾಕಿ ನಿಲ್ಲಿಸ್ಲಿಕ್ಕೆ ಹೊರಟದ್ ನೀವು. ಅದಲ್ಲ, ಭಾಗವತರು ಬರ್ಲಿಲ್ಲ ಅಂತ ಆದ್ರೆ ಕಾರ್ಯಕ್ರಮ ನಿಲ್ತದೆ ಅಂತ ಲೆಕ್ಕ ಹಾಕ್ಬೇಡಿ ನೀವು.
ಮತ್ತೆ ಯಾರಿದ್ದಾರೆ ಭಾಗವತಿ ಮಾಡ್ಲಿಕ್ಕೆ?
ಯಾರಿದ್ದಾರೆ ಅಲ್ಲ, ನಮ್ಮ ಪ್ರಾರಬ್ಧ.
ಹಾ
ಆ ಭಾಗವತಕ್ಕೆ ಮಾತಾಡುವ ಪರಿಸ್ಥಿತಿ ನಮ್ದಿಲ್ಲ. ಅವನ ಬೇಡಿಕೆ ಹೆಚ್ಚಾದದ್ರಿಂದ ಒಂದು ಮಾತಾಡ್ಲಿಕ್ಕೆ ನಮಗ್ ಗತಿ ಇಲ್ಲ.
ಹಾ
ಅವನು ಬಂದಷ್ಟೊತ್ತಿಗೆ ನಾವು ಸುಮ್ಮನಿರ್ಬೇಕೇ ಬಿಟ್ರೆ ಒಂದು ಮಾತಾಡ್ರೆ ಅವ ಮತ್ತೊಂದ್ ಕಡೆ ಹೋಗ್ತೇ ಅಂತ ಎಂತ ಸಾಯುದು ನಾವು.
ಹಾ ಹಾ ಹಾ
ಹಾ, ಆಚೆ ಕಡೆಯವರು ಕಾಯ್ತಿರ್ತ್ರಿ ಇಂಥದ್ದೆಲ್ಲ ಆಗ್ತದೆ ಅಂತ.
ಹಾ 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 ಹ್ಮ್
ನಮಗ್ ಸಮಸ್ಯೆ ಆಗುದದು. ಹಾಗಂತ ನಾನು ಯಾವುದಕ್ಕೂ ಹೆದರು ಮಗ ಅಲ್ಲ.
ಅಂದ್ರೆ
ನಾನು ಕಾರ್ಯಕ್ರಮ ಇವತ್ತಿನವರೆಗೂ ನಿಲ್ಸಿದ್ದಿಲ್ಲ.
ಹಾ
ನಮ್ಮ ಕುಟುಂಬದವರು ಹೋದಾಗ್ಲೂ ನಾನು ಬದಿಗೆ ಕಾರ್ಯಕ್ರಮ ಮಾಡಿದ್ದೆ ಅಂತ ಮನುಷ್ಯ ನಾನು.
ಹ್ಮ್
ಆದ್ರಿಂದ ಅದು ಹೋಗು ಪ್ರಶ್ನೆ ಇಲ್ಲ.
ಅಂದ್ರೆ ಈಗ ಹಾ ಬಹಳ ಸಂತೋಷ ಆಯ್ತು.
ಭಾಗವತ್ ನಾನೇ. ಏನ
ಯಜಮಾನರ ಭಾಗವತಿ ಕೇಳುವಂತ ಅವಕಾಶ ಸಿಗ್ತಲ್ಲ ಇವತ್ತು ನಮ್ಗೆ.
ಕೆಲವು ಸಲ ಹೊಂಡ ತೆಗುದು ನಾನೇ.
ಹಾ ಹಾ
ನಾ ಭಾಗವತ ಅಂದಾಕ್ಷಣ ಸಂತೋಷ ಪಡುವವಲ್ಲ ನಾನು.
ಹಾ ಹಾ
ಯಾಕೆಂದ್ರೆ ಹೊಂಡ ತೆಗಿಬೇಕು ಅಂತಾದ್ರೆ ಬೇಸರ ಮಾಡ್ಕೊಳ್ಳುವವನು ಅಲ್ಲ.
ನೀವು ಬೇಸರ ಮಾಡಬೇಡಿ.
ಹಾ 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 ಹೌದಾ?
ಇವತ್ತು ಭಾಗವತಿ ಕೇಳ್ತೆ, ಬೆಳಿಗ್ಗೆ ಅದು ಮಾಡೋ ಬಂದು ನೋಡ್ತೆ.
ನೋಡು, ನನಗೆ ಬೇಸರ ಇಲ್ಲ. ನಾ ಯಾವುದಕ್ಕೂ ಆಯ್ತಂದ್ರ ನಿಂಗ್ ಬೇಡ, ನೀ ಹಂಗೆ ಬಾ. ಕರ್ಮ, ಇವ್ರು ಮುಟ್ಟುವುದೇ ಇಲ್ಲ ರಗಳೆ. ಈ ಹೆಣ್ಮಕ್ಳು ಹಾಕೊಂಡು ಇದೊಂದು ರಗಳೆ ನೋಡಿ, ಅದಾಗ್ಲಿಲ್ಲ ಇದಾಗ್ಲಿಲ್ಲ, ಮೊದಲು ಸೀರೆ ಉಟ್ಕೋಬೇಕು, ಅವಳಿಗೆ ಅದೇ ಆಗ್ಲಿಲ್ಲ ಅಂತೆ.
ಇಲ್ಲಿ ಎಂತ ಮಾಡೋದು? ಹಾ
ಹಾ ಹಾ, ನಾ ಶುರು ಮಾಡ್ತೀನಿ ಬಿಡ್ತೀನಿ ಮತ್ತೆ.
ನೀವು ಶುರು ಮಾಡಿ.
ನಾ ಇದಕ್ಕೆಲ್ಲ ಅಲ್ಲ, ನನಗೇನ್ ಗೊತ್ತಿದ್ರ ಬಗ್ಗೆ ಸ್ವಲ್ಪ ಕೆಳಗೆ ಮಾಡ್ತಿದ್ದೆ. ಇದೆ ಅಂತ ಮಾಡುವ.
ಓಯ್, ನೀವು ಸುಮ್ಮನೆ ನಾನೇ ಬರ್ತೆ.
ಹಾ ಬಾ,
ಆ ರಜೆ ಬೇಡ.
ಶುದ್ಧಿ ಬಿಟ್ಟಿಗೆ ಇತ್ತನ? ಹಾ ಹಾ, ಅದ ಆ ಭಾಗವತ್ ದಿವಸ ಯಾವ್ದು ಹಾಕ್ತಿದ್ದವ? ಅದು ಇಪ್ಪತ್ತೈದು ಹಾಕ್ಬೇಡ ಮಾರಾಯ, ನೀನು ಕುಯ್ ಕುಯ್ ಎಲ್ಲ ಯಾರು ಬೇಕು? ಯಾವ್ದಾದ್ರು ಒಂದು ಹಾಕ. ಅವ ಯಾವ್ದು ಹಳದಿ ಹಾಕ್ತಿದ್ದ ಕೆಂಪ? ಆ ಅವ ಹಾಕಿದ್ದೇ ಹಾಕ್ಬೇಕು ನೀ ಇವತ್ತು. ನಾನು ನೋಡೇ ಬಿಡ್ತೆ. ಅವ ಯಾವ್ದಕ್ಕೆ ಇಟ್ಕಂತಿದ್ದ ಹೇಳು? ಹಳದಿ ಮೂರ. ಅದಕ್ಕೆ ಅವನು ಇಡುದು ಕೇಳಬೇಕು ನೀನು. ನನಗೂ ಆಗ್ತದೆ ಇವ ನೋಡ್ತೆ ಇವತ್ತು. ಅವಾಗ ನಾಳೆ ಸುದ್ದಿ ಸಿಗ್ಬೇಕದು. ತಾಳ ತಾಳ ಇತ್ತ. ಹಾ, ಸರಿ ನಡೆಸು ಏನ. ಹಾ, ಅಂಬುರುದಾಳ ನೇತ್ರೆ ಶ್ರೀ ಮೂಕಾಂಬಿಕೆಗೆ ಪೊರಮಡುತ್ತ ವರ್ಣಿಪೆ ಭಸ್ಮಾಸುರನೆಂಬೀ ಕಥಾಮೃತವ ಇತರ ಜಗತ್ತಿಯೋಳು ಇತರ ಜಗತ್ತಿಯೋಳು ಒಂದಿನ ಕೃತ್ರಿವಾಸ ಪ್ರದೋಷಗಾಲದಿ ಇತರ ಜಗತ್ತಿಯೋಳು ಒಂದಿನ ಕೃತ್ರಿವಾಸ ಪ್ರದೋಷಗಾಲದಿ ಒತ್ತಿಲಿಯ ಪಾರ್ವತಿಯ ಕರೆಯುತ ವೇದನಾಗ ಒತ್ತಿಲಿಯ ಪಾರ್ವತಿಯ ಕರೆಯುತ ವೇದನಾಗ. ಸಾಕು ನಿನ್ ಕೋಳಿ ಇಳಿ ಕೊಡ್ತಾ ಮಾತಾಡ.
ಮಗಳೇ ಶಾರದೆ,
ಎಂತದ? ಅಲ್ಲ ಮಾರೇ, ಜೀವಕ್ಕೆ ಹೆಚ್ಚಾದ ಸಂಬಳ ಕೇಳ್ತಾ ಇದ್ದೇವೆ. ಹಾ, ಎಂತ ಎಂತ ಅಂದೆ ನೀನ?
ಹಾ
ಶಾ ಪರಮೇಶ್ವರನು ಮಡದಿ ಪಾರ್ವತಿಯ ಕರೆ ನಿಂತೆಂದ.
ಅಲ್ಲ, ಗೊತ್ತಾಯ್ತು ಈಗ.
ಹಾ ಹೇಳ.
ಪಾರ್ವತಿ, ಅಪ್ಪಯ್ಯ, ದಿನನಿತ್ಯ ನಾ ಏನ್ ಮಾಡ್ತಿದ್ದೆ ಹೇಳು? ಕೆಲಸ ನಾನೇ ಮಾಡೋದು.
ಹಾ
ನೀನ್ ತಂದು ಕೊಡ್ತಾ ಇದ್ದೆ, ನಾ ಹಚ್ಕೊಳ್ತಾ ಇದ್ದೆ.
ಹಾ ನೀನ್ ತಕಂತಿದ್ದೆ
ಅದಲ್ಲ, ಹಾ ಎಲ್ಲುಂಟು ಬೂದಿ?
ಬೂದಿ ಬೂದಿ
ಭಸ್ಮ.
ಹಾ ಅದೇವ, ತಗೊಂಡ್ ಬಾ ತಗೊಂಡ್ ಬಾ ಹಚ್ಚುವುದಕ್ಕೆ. ಬೇಗ ತಗೊಂಡ್ ಬಾ.
ಇವತ್ತೇ ತಗೊಂಡು ಕೊಡೆ.
ಇದನ್ನು ನಾನೀಗ ಹಚ್ಚಿಕೊಳ್ಬೇಕೆ? ಹಚ್ಚಿಕೊಳ್ಳಿ. ಪಾರ್ವತಿ,
ನಾನೊಲ್ಲ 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 ನಲ್ಲ ನಾನೊಲ್ಲ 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 ನಲ್ಲ. ಏನು ಭಸ್ಮದಿ ತೋರುವುದು ಹೊಲಸಲ್ಲೇ, ಇಂತಿರ್ಪುದು ಕಲ್ಲೆ, ಏನಲ್ಲ ಕಲ್ಲೆ, ಇಂತಿರ್ಪುದು ಕಲ್ಲ ಖಂಡಿತ ನಾನು ಅಲ್ಲೇ.
ಏನು
Tick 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 ತಾ ಟಿಕ್ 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 ತಾ ಟಿಕ್ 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 ತಾ ಟಿಕ್ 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 ತಾ ಟಿಕ್ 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 ತಾ ಟಿಕ್ ಟಿಕ್ ತಾ ಟಿಕ್ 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 ತಾ ನಿನ್ನತ್ತ. ನಾನು ಅಲ್ಲೇ ನಾನು ಅಲ್ಲೇ ನಾನು ಅಲ್ಲೇ ನಲ್ಲೇ ಏನಿದು ಪದ್ಮದಲ್ಲಿ ಹೊಲಸಿರುವುದಲ್ಲೇ ಇಂದಿರ್ಬೋದು ಕಲ್ಲೆ ಖಂಡಿತ ನಾನು ಅಲ್ಲೇ. ಹಾ,
ಪಾರ್ವತಿ ಸ್ವಾಮಿ ತಗೊಂಡ್ ಬಾ.
ಅಲ್ಲೇ ಇಲ್ಲ
ಪಾರ್ವತಿ ಸ್ವಾಮಿ, ಈ ಭಸ್ಮದಲ್ಲಿ ಇವತ್ತು ಏನುಂಟು? ಏನುಂಟು? ಇದು ಕೊಸ್ಮಲ ಕೊಸ್ಮಲ.
ಕಶ್ಮಲ.
ಹಾ ಹಾ ಹಾ, ಅದುಂಟು. ಹಾಗಾಗಿ ಇದನ್ನ ಇವತ್ತು ಹೊತ್ಕೊಳ್ಳೋದಿಲ್ಲ.
ನಿನ್ನ ಕರ್ಮ ಕಲ್ಮಶ ಮಾರಾಯ. ನಾನು ಅದೇ ಹೇಳ್ತಾ ಇರ್ತೇನೆ ನಿನ್ನೆ ಅಪ್ಪ.
ಯಜಮಾನ್ರೆ ಯಜಮಾನ್ರೆ, ಕಲಾವಿದ್ರೆ ಕಲಾವಿದ್ರೆ. ಹಾ, ಆದ್ರಿಂದ ಇದನ್ನು ನಾನೀಗ ಭೂಮಿಗೆ ಎಸೆಯುತ್ತೇನೆ. ಬೇಡ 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 ಅನ್ನ ಬೇಡ ಹೆಂಡತಿ, ಬಿಸಾಡುತ್ತೇನೆ.
ಬಿಸಾಡ.
ಹಸಿವೆ ಆಗ್ತಾ ಉಂಟು ನಿನಗೆ. ಹುಟ್ಟುವಾಗಲೂ ಹೊಟ್ಟೆ ತೊಳ್ಕೊಂಡೆ ಹುಟ್ಟಾತಿದ್ದಾನೆ. ನಿನ್ನ ಹಸುವನ್ನ ನೀಗಿಸಿದ್ದೇನೆ, ನೀಗಿಸಿದ್ದೇನೆ. ಮಾತು ಬರುವುದಕ್ಕೆ ತಾಮಸ್ತ ಉಂಟು ಅವನಿಗೆ. ಗಮಪಲ್ಲ, ನಿನ್ನ ಮಾತನ್ನು ಅನುಗ್ರಹಿಸಿದ್ದೇನೆ ನಿನಗೆ. ಓ
ಕರುಣಿಸು.
ಆ? ಯಾರು ನೀನು? ನಾನು ನಿನ್ನ ಅಪ್ಪ ಕಣೋ.
ರಾಜಧಾನಿಯಿಂದ ಬಂದು ಸತ್ತಿದ್ಯಾನ ನೀನು? ಅಪ್ಪ ಕಾಣೋ
ನೀ ಸುಳ್ಳು ಹೇಳ್ತಾ ಇದ್ದೀಯ.
ಎಂತದ್ದು?
ನೀನು ಮೂಡ್ಕಾಳಿಯ ಪುರಂದರ.
ಏ
ಇವ ಕೊಂದ ಇವ ಅಲ್ವಾ?
ಏ
ಇವಳು ಇವಳು ಯಾರು? ನಿನ್ನ ತಾಯಿ ಕಣ. ಹಾ, ತಾಯಿ ತಾಯಿ ಬರ್ತಾಳೆ.
ತಾಯಿ
ನೀನು ನನ್ನಪ್ಪ, ನಾನು ನಿನ್ನ ಮಗ, ಅವಳು ನನ್ನ ತಾಯಿ.
ಹೌದು, ಹೌದಪ್ಪ, ಹೌದು.
ಅಪ್ಪ
ಮುಂದೆ ಮುಂದುವರ್ಸ್ರ.
ಅಪ್ಪ, ಅವ ಯಾರು?
ಮುಂದುವರ್ಷ
ನೀವು ಮುಚ್ಕೊಂಡು ಕೂತ್ಕ ಸಾಯಿ ಮಾರಾಯ.
ದೊಡ್ಡ ಹೊಟ್ಟೆ, ಉದ್ದ ಮೂಗು, ತಿಂಗಳ ಕೈ ಕಾಲು.
ಅವ ಗಣಪ, ಹಾ ಗಣಪತಿ ಅವ.
ಅವ ಗಣಪ, ಆ ಗಣಪತಣ್ಣ ನಮಸ್ಕಾರ.
ಕೂತ್ಕೋ.
ಅಪ್ಪ, ಅವನಿಗೆ ಹೆಸರುಂಟು, ನನಗೊಂದು ಹೆಸರು ಬೇಡವೇನೋ ಅಪ್ಪ?
ವಾ, ಹಾ ಹೆಸರು?
ಹೌದು.
ನೀನು ಭಸ್ಮದಿಂದ ಹುಟ್ಟಿದ ಕಾರಣ ನಿನಗೆ
ನಮಗೆ ಭಸ್ಮಾಸುರನೆಂದು ಬೆಸರಿಟ್ಟು ಯಾವತ್ತೆಲ್ಲ ಕಾರ್ಯವನ್ನು ನಿರ್ವಹಿಸಿ
ನೀನು ಹುಟ್ಟಿದ ತಪ್ಪಿಗಾಗಿ ನಿನಗೆ ನಾನು ಭಸ್ಮಾಸುರ ಎನ್ನುವುದಾಗಿ ಹೆಸರಿಟ್ಟಿದ್ದೇನೆ.
ನನ್ನ ಹೆಸರು ಭಸ್ಮಾಸುರ.
ಭಸ್ಮಾಸುರ. ಹೇಳಬೇಡಿ, ಯಜಮಾನ್ರು ಬೈತ್ರ. ಭಸ್ಮಾಸುರ.
ಅಪ್ಪ,
ಹಾ
ವಾ, ಹಾ,
ಭಸ್ಮಾಸುರ ಹೆಸರು ಕೊಡು ನನಗೆ ಉದ್ಯೋಗ.
ಉದ್ಯೋಗ ನಿನ್ನ ತಾಯಿ ಮಾಡುವ ಉದ್ಯೋಗ ನಿನಗೆ ಮಗನೇ.
ಏನದು? ಏನ್ ಮಾಡ್ತಾ ಇದ್ದಮ್ಮ ನೀನು?
ಮಗು, ನನ್ನ ಅಳುವನ್ನ ಕೇಳಿ ಓಡೋಡಿ ಬಂದೆಯ ಕಂದ.
ಓ, ನಾನಿದ್ದೇನೆ ಅಮ್ಮ.
ಏ ನಿಮ್ದು ಅದೊಂದು ಅಭ್ಯಾಸ ಹೋಗುವುದೇ ಇಲ್ಲ ನಿಮ್ಗೆ.
ಕಾಲಮಿತಿ ಮಾರಾಯ, ಬಾಯಿ ಬಣ ಬೈತ ಬಂದು.
ನಿನಗೆ ಯಾವ್ದು ಉದ್ಯೋಗ?
ಉದ್ಯೋಗ ಯಾವ್ದದು?
ಉದ್ಯೋಗ ಹೊತ್ತುತ್ತಾ ಮಗನೇ ಭಸ್ಮವನ್ನ.
ಭಸ್ಮ ಹೊರಬೇಕು.
ಅಪ್ಪ
ಈ ಅಲೆ ಮಗನ ಮುಖವೇಗೆ ಕಂದೀದೆ,
ಎಲ್ಲಿ ಮಗನೇ?
ಈ ಅಲೆ ಮಗನ ಮುಖವೇಗೆ ಕಂದಿದೆ, ಸಿಲುಕಲೇನೈ ಭಸ್ಮ ಇಂದಿಗೆ
ಮಗನೇ,
ಒಲ ಒಲದು ಬರುತ್ತೀರ್ಪ, ನಲಿ ನಲಿದು ಬರುತ್ತೀರ್ಪ, ಪರಿದು ಮಲಿನಗೊಂಡಿಯುವುದೇಗೆ?
ಮಗನೇ
ಮಗನೇ ಮಗನೇ, ಮುಖ ನೋಡು, ಮುಖದಲ್ಲಿ ದುಃಖ ಇಲ್ಲ ಮಗನೇ, ಅಳ್ತಾ ಬರ್ತಾ ಇದೀಯ, ಕಣ್ಣಲ್ಲಿ ನೀರು, ಮುಖ ಎನ್ನುವುದು ಹೊಯ್ತಿದೆ ಮಗನೇ.
ಹೌದಪ್ಪ, ಹೌದಪ್ಪ,
ಆಯ್ತ ನಿನ್ನ ಮುಸುಡು
ಐತಿದೆ,
ಏನಾಯ್ತು?
ಮಲಿನಗೊಂಡಿದೆ.
ಮಲಿನಗೊಂಡಿದೆ.
ಕೊಂಡಿದೆ ಮಗನೇ, ಯಾಕೋ?
ಅಪ್ಪ, ಒಂದಲ್ಲ ಎರಡಲ್ಲ, ಹದಿನಾಲ್ಕು ಲೋಕಕ್ಕೆ ಹೋಗ ಬಂದ, ಬೂದಿ ಸಿಗಲಿಲ್ಲ.
ಅದಕ್ಕೆ ಏನಾಗ್ಬೇಕು?
ಅದಕ್ಕಾಗಿ ನಾನು ಸಾಯ್ಬೇಕು, ನನಗೆ ಅಪ್ಪಣೆ ಕೊಡು.
ಇಲ್ಲ ಮಗನೇ, ಸಾಯಬೇಕಾದಂತ ಅಗತ್ಯ ಇಲ್ಲ.
ಹ
ನನ್ನಿಂದ ಏನಾಗಬೇಕೆನ್ನುವುದಾಗಿ ಕೇಳ ಮಗನೇ.
ನನಗಾಗಿದ್ರೆ ಒಂದು ವರ ಕೊಡು.
ವರ
ಯಾರ ಶಿರದಿಯನ್ನ ಕರವಿಟ್ಟ ಕ್ಷಣವೇ
ಏನಾಯ್ತಾ?
ಸ್ವಾಮಿ ಸ್ವಾಮಿ, ಭಸ್ಮಾಸುರಂದು ಒಳ್ಳೆ ಕೊಡ್ಕಿ ಒಣಕಿ.
ಹಾ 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 ಹಾ
ಅಪ್ಪ, ವರ ಕೊಡ್ತೀಯ?
ಹಾ ಹಾ
ವರ ಕೊಡುವುದಾದ್ರೆ ಯಾವ ವರ ಬಲ್ಲೆಯ?
ಹೇಳ.
ಯಾರ ಶಿರದಿ ಭಸ್ಮಾಸುರನ ಕರವನ್ನ ಇಟ್ಟ ಕ್ಷಣದಿ ಉರಿದು ಭಸ್ಮವಾಗಿ ಹೋಗಬೇಕು ಅಂತ ವರವನ್ನ ಕೊಡ್ತೀಯಪ್ಪ?
ಅಷ್ಟು
ಆಗ್ಲಿ ಮಗನೇ, ನಿನ್ನ ಆಸೆ ನಾನು ಈಡೇರಿಸ್ತೇನೆ.
ಹ ಹ
ಯಾರ ಕರದ ಮೇಲೆ ನಿನ್ನ ಶಿರವನ್ನಿಡ್ತೀಯೋ
ಹಾಗಲ್ಲಪ್ಪ, ಶಿರದ ಮೇಲೆ
ಯಾರ ಶಿರದಿ ಕರ
ಅಲ್ಲೇ ಆಚೆ ಈಚೆ ಮೇಲೆ ಕೆಳಗೆ ಮಾಡ್ರೆ ಆಯ್ತಾ? ನೀನ್ ಇಟ್ಟಲ್ಲೇ ಉರ್ದೂಸ್ ಹೋಗ್ಲಿ.
ಉರು
ಆ ಮಂಗಳವು ಮಂಗಳವು ಮಂಗಳವು. ಸಂಬಳಕ್ಕೆ ಸರಿ ಬಂದದ, ಆಟಕಲ್ಲ ಸಂಬಳಕ್ಕೆ.
ಓಯ್, ಏನೇ ಆಗ್ಲಿ ನನಗೆ ಬಹಳ ಸಂತೋಷ ಆಯ್ತು ನೋಡಿ.
ಏನ ಹಾ ಎಂಥದ್ದು
ಎಂತ ಒಂದು ಪದ್ಯ ಮರ ನಿಮ್ಮ.
ಹೇಗೆ?
ಅದ್ರೊಂದು ನಿಮಗೆ ಪದ್ಯ ಹೇಳಲಿಕ್ಕೆ ಪುಸ್ತಕ ಬೇಕು ಅಂತಿಲ್ಲ, ಯಾವ ಪದ್ಯ ನಿಮ್ಗೆ ಅಗತ್ಯವೇ ಇಲ್ಲ.
ಏನ ಯಾಕೆ ಅಂದ್ರೆ?
ಲಲ್ಲ ಲಲ್ಲ.
ಅಲ್ಲ, ನಿಂಗೆ ಬೇರೆ ಯಾವುದು ಕಾಣಲಿಲ್ಲ ಅಲ್ಲ, ಈ ಹಂದಿ ಹೊಲಸ್ಕೊಂಡಾಗ ಅದೊಂದೇ ಕಾಣ್ತ ನೋಡ.
ಅದು ಯಾಕೆ ಹಾಗಾಯ್ತು ಅಂತ.
ಅಲ್ಲ ಮಾರಾಯ, ನಾನು ಯಾವತ್ತೂ ಪದ್ಯ ಹೇಳುವುದು ನಾನೇನಾ?
ಹಾ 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 ಹಾ
ಆ ಭಾಗವತ ಪ್ರಸಂಗದ ಪುಸ್ತಕದ ಹಾಳೆನೇ ಹಿಂದೆ ಕೆಳಗಡೆ ಹರ್ಕೊಂಡುಂಟು.
ಹಾ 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 ಹಾ
ಆದ್ರೂ ಅಷ್ಟೊಟ್ಟಿಗೆ ಬಿಡ್ಲಿಲ್ಲ ನಾನು, ಲಲ್ಲ
ಒಳ್ಳೆದಾಯ್ತು, ಸಂತೋಷ ಆಯ್ತು.
ಹೊಡಿಸಿ ಬಿಟ್ಟೆ. ಹಾ ಹಾ
ಸತ್ಯ ಹೇಳ, ನಾನು ಇವತ್ತುವರೆಗೆ Yakshagana ನೋಡಿದವ ಅಲ್ಲ, ಇವತ್ತು Yakshagana ನೋಡಿದೆ, ನೋಡುವುದು ಇಲ್ಲ.
ಅಲ್ಲ, ಇನ್ನು ಮುಂದೆ ನಲವತ್ತು ನಮ್ಮ ಹತ್ರ ಕೇಳುವವರು ನೋಡುದು ಬೇಡ, ನಾ ಹೇಳ್ಕೊಳ್ಳೋದು.